Hi, welcome back to my channel. ನನ್ನ skin care ಪ್ರಾಡಕ್ಟ್ಗಳನ್ನು ನಿಮಗೆ ತೋರಿಸಿದ್ದೆ. ಆ ಟೈಮಲ್ಲಿ ಒಂದು ಫಾರ್ the first time ನನಗೆ ಅಡ್ಜಸ್ಟ್ ಆಗಿರುವಂತಹ face wash ಇದು ಅನ್ನಿಸ್ತಾ ಇದೆ. ಇದು ಏನೆಲ್ಲ ವರ್ಕ್ ಅಂತ ಅನ್ಸುತ್ತೆ, ನನಗೆ ಅಡ್ಜಸ್ಟ್ ಆಯ್ತಾ ಇಲ್ವಾ ಅಂತ, ಈ ಪ್ರಾಡಕ್ಟ್ ಚೆನ್ನಾಗಿದೆಯಾ ಇಲ್ವಾ ಅಂದ್ಬಿಟ್ಟು ಅಪ್ಕಮಿಂಗ್ ನಾನು ಸಪ್ರೇಟ್ ಆಗೇನೆ ಫೇಸ್ ವಾಶ್ದು ಒಂದು ವಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ಹೇಳಿದ್ದೆ. ಆಲ್ಮೋಸ್ಟ್ 15 ದಿನ ಆಗ್ತಾ ಬಂತು. ಸೊ ಈ ಒಂದು ಫೇಸ್ ವಾಶ್ ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಯ್ತಾ, ಉಪಯೋಗಿಸ್ಬೋದಾ, ಯಾವ್ಯಾವ ಸ್ಕಿನ್ ಟೈಪ್ ಅವರು ಈ ಒಂದು ಫೇಸ್ ವಾಶ್ನ ಉಪಯೋಗಿಸ್ಬೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗ್ಬೋದು, ಇಷ್ಟ ಆಗ್ಬೋದು. ನನಗೆ ಸನ್ಸ್ಕ್ರೀನ್ ಮತ್ತು ಆಮೇಲೆ ಇನ್ನೊಂದಷ್ಟು ಪ್ರಾಡಕ್ಟ್ಗಳನ್ನು ನಾನು ನಾಯ್ಕದಲ್ಲಿ ತರಿಸಿದ್ದೆ. ಆವಾಗ ಜಸ್ಟ್ ಇದೊಂದು ಟ್ರಯಲ್ ಪ್ಯಾಕ್ ಅಂತ ಅಂದ್ಬಿಟ್ಟು ಗಿಫ್ಟ್ ಕೊಡ್ತಾರೆ ಅಲ್ವಾ ನಿಮಗೆ, ಆ ಥರ ಇಲ್ಲೇ ಇದೆ ನೋಡಿ, ಇದ್ರ ಮೇಲೆ not for sale free ಅಂತ ಅಂದ್ಬಿಟ್ಟು. ಸೊ ಇದು ನನಗೆ ಸಿಕ್ಕಿತ್ತು. ಸೋಪ್ ಇರಲಿಲ್ಲ, ಖಾಲಿ. ಯೂಶ್ವಲಿ ನಾನು ರಕ್ತಚಂದನ, ನಾಗಾರ್ಜುನ ರಕ್ತಚಂದನ ಸೋಪನ್ನು ಯೂಸ್ ಮಾಡ್ತಾ ಇದ್ದೆ. ಸೊ ನನ್ನ ಸ್ಕಿನ್ಗೆ ಅದು ಅಡ್ಜಸ್ಟ್ ಆಗಿತ್ತು. 4-5 ವರ್ಷದಿಂದ ನಾನು ಉಪಯೋಗಿಸ್ತಾ ಇದ್ದಿದ್ದೆ ಅದು. ಮಿಡಲಲ್ಲಿ ಬೇರೆ ಬೇರೆ ಫೇಸ್ ವಾಶ್ಗಳನ್ನೆಲ್ಲ ಟ್ರೈ ಮಾಡ್ತಿದ್ದೆ, ನನ್ನ ಸ್ಕಿನ್ಗೆ ಸೂಟ್ ಆಗ್ತಾ ಇರಲಿಲ್ಲ. ಅಂದರೆ ಆಯಿಲಿ ಸ್ಕಿನ್ ಅವ್ರಿಗೆ ಚೆನ್ನಾಗಾಗುತ್ತೆ ಅನ್ಸೋ ಥರ ಇರ್ತಿತ್ತು. ಸೊ ಹಾಗಾಗಿ ಅಂದರೆ ನಾನು ರಿವ್ಯೂ ಎಲ್ಲ ಮಾಡ್ತಾ ಇರ್ತೀನಿ ಅಲ್ವಾ, ಹಾಗಾಗಿ ಅಷ್ಟು ಯಾವುದನ್ನು ನಾನು ಈ ಸೋಪನ್ನ ಬಿಟ್ಟು ಈ ಫೇಸ್ ವಾಶ್ನ ಉಪಯೋಗಿಸ್ಲೇಬೇಕು ಅನ್ನೋ ರೀತಿಯಲ್ಲಿ ಯಾವುದು ಕೂಡ ನನಗೆ ಸಿಕ್ಕಿರಲಿಲ್ಲ. ಫಾರ್ the first time ಸೋಪೆಲ್ಲ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಡಾಟ್ ಆ್ಯಂಡ್ ಕೀ ಅವರ ಈ ಒಂದು ಫೇಸ್ ವಾಶ್ ಏನಿದೆ ಇದನ್ನು ಖಾಲಿ ಆಗೋ ತನಕಲೂ ಫಸ್ಟು ಯೂಸ್ ಮಾಡಿದೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ಬೇಕು ನಿಮಗೆ, ಏನು ಮ್ಯಾಮ್ ಸ್ಪಾನ್ಸರ್ ವಿಡಿಯೋನಾ ಅಂತ. ಪ್ರಾಮಿಸ್, ದೇವರಾಣೆಗ್ಲೂ ಸ್ಪಾನ್ಸರ್ ವಿಡಿಯೋ ಅಲ್ಲ. ನನಗೆ ಇಷ್ಟ ಆಗಿದ್ದರಿಂದ ಸೊ ನಾನು ಇದನ್ನು ಕಂಟಿನ್ಯೂ ಮಾಡ್ತಾ ಇರೋದ್ರಿಂದ ಈ ಒಂದು ಫೇಸ್ ವಾಶ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ಸ್ಕಿಪ್ ಮಾಡಬೇಡಿ, because ನಾನಾಗಿರ್ಬೋದು ಅಥವಾ ನೀವಾಗಿರ್ಬೋದು, ಯಾವುದೇ ಒಂದು ಪ್ರಾಡಕ್ಟನ್ನು ಫಸ್ಟು ಟ್ರೈ ಮಾಡಿದ್ಮೇಲೆ ಅದು ನಮಗೆ ಅಡ್ಜಸ್ಟ್ ಆಗುತ್ತಾ ಇಲ್ವಾ, ಅಕಸ್ಮಾತ್ ಆ ಪ್ರಾಡಕ್ಟ್ ನಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗಿದೆ ಅಂತ ಅಂದಾಗ ಮೊದಲು ನೀವು ಮಾಡಬೇಕಾಗಿರೋದೇನು ಅಂತಂದರೆ ಬೆಸ್ಟ್ ಆ್ಯಪ್ಗಳು ಯಾವುದಿರುತ್ತೆ ಆ ಆ್ಯಪ್ ಒಳಗಡೆ ಹೋಗಿ ರಿವ್ಯೂಗಳನ್ನು ಚೆಕ್ ಮಾಡಬೇಕಾಗುತ್ತೆ. ಹಾಗೆ ಈ ಒಂದು ಪ್ರಾಡಕ್ಟ್ ನನಗೆ ಇಷ್ಟ ಆಗಿದ್ದ ತಕ್ಷಣ ನಾನು ಮಾಡಿದಂತಹ ಮೊದಲನೇ ಕೆಲಸ ಏನು ಅಂತಂದರೆ, ಇದು ಸ್ಕಿನ್ ಫ್ರೆಂಡ್ಲಿ ಇದೆಯಾ, ಕೆಮಿಕಲ್ ಫ್ರೀ ಇದೆಯಾ, ಪ್ಯಾರಬಿನ್ ಫ್ರೀ ಇದೆಯಾ ಎಲ್ಲ ಚೆಕ್ ಮಾಡಿದೆ. ತೋರಿಸ್ತೀನಿ ನಾನು. ನಾಯ್ಕಾ ನಾನು ನನ್ನ favourite app, because beauty product genuine ಆಗಿ ರಿವ್ಯೂ ಎಲ್ಲ ನನಗೆ ಅಲ್ಲೇ ಸಿಗುತ್ತೆ. ಯಾರೋ ಇಬ್ಬರೋ ಮೂರು ಜನನೋ 10 ಜನನೋ ಹಾಕಿರೋದಿಲ್ಲ. ಸೊ ಫಸ್ಟ್ಲಿ ನಾನು ಹೇಳಬೇಕಂತ ಅಂದರೆ, ನಾಯ್ಕಾದೊಳಗಡೆ ಹೋಗಿ ಈ ಪ್ರಾಡಕ್ಟನ್ನು ಚೆಕ್ ಮಾಡಿದೆ, ರಿವ್ಯೂ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ನಾನು ಫಸ್ಟು ನಿಮಗೆ ರಿವ್ಯೂ ಬಗ್ಗೆ ಹೇಳ್ತೀನಿ, ತೋರಿಸ್ತೀನಿ. 5ಗೆ ಔಟ್ ಆಫ್ 4.4 ಅಂತ ಅಂದ್ಬಿಟ್ಟಿತ್ತು. ಆ್ಯಂಡ್ ಇಲ್ಲಿ ನೋಡ್ಬೋದು 8,915 ಜನ ರೇಟಿಂಗ್ ಕೊಟ್ಟಿದ್ದಾರೆ. I hope ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. 8,915 ಜನ ರಿವ್ಯೂನ ಕೊಟ್ಟಿದ್ದಾರೆ. ಸೊ ಆ ರಿವ್ಯೂ ಎಲ್ಲ ಆಧಾರವಾಗಿ ಇಟ್ಕೊಂಡು ಮತ್ತು ಆಮೇಲೆ ರೇಟಿಂಗ್ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ನಾನು ಏನು ಚೆಕ್ ಮಾಡಿದೆ ಅಂತಂದರೆ ಇದರಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಗಳು ಮತ್ತು ಇದು ಯಾವ ಸ್ಕಿನ್ಗೆ ಹೆಲ್ಪ್ ಆಗುತ್ತೆ ಅಂತ. ಇದು ಬಂದು cooling face wash for oil free skin. So ನಿಮ್ಗೆ ಈಗಲೇ ಅರ್ಥ ಆಗ್ತಾ ಇದೆ ಅನಿಸುತ್ತೆ. ಈ ಒಂದು ಡಾಟ್ ಆ್ಯಂಡ್ ಕೀ ಅವರ ವಾಟರ್ ಮೆಲನ್ face wash ಏನಿದೆ, ಇದು ಎಕ್ಸ್ಪೆಷಲಿ ಯಾರ್ಯಾರಿಗೆ ಅಡ್ಜಸ್ಟ್ ಆಗುತ್ತೆ ಅಂತ ಅಂದರೆ normal, oily and combination. So ನಿಮ್ಮ ಫೇಸಲ್ಲಿ ತುಂಬ ಎಕ್ಸಸ್ ಆಯಿಲ್ ಏನಾದ್ರು ಪ್ರೊಡ್ಯೂಸ್ ಆಗ್ತಾ ಇದೆ ಅಂತ ಅಂದಾಗ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ನಾರ್ಮಲ್, ಆಯಿಲಿ ಮತ್ತು ಕಾಂಬಿನೇಷನ್ ಸ್ಕಿನ್ ಇದ್ದಂಥವರು ಉಪಯೋಗಿಸ್ಬೋದು. ನಿಮಗೆ ಅದರಲ್ಲೇ ಮೆನ್ಷನ್ ಮಾಡಿರ್ತಾರೆ, ನಿಮ್ಮ ಸ್ಕಿನ್ ಡ್ರೈ ಸ್ಕಿನ್ ಅಂತ ಅಂದರೆ ಯಾವುದನ್ನು ಉಪಯೋಗಿಸ್ಬೋದು, ನಿಮ್ಮ ಸ್ಕಿನ್ ನಾರ್ಮಲ್ ಸ್ಕಿನ್ ಇತ್ತಂತ ಅಂದರೆ ಯಾವುದು ಅಂದರೆ ಡಾಟ್ ಆ್ಯಂಡ್ ಕೀನಲ್ಲೇ. ಸೊ ಇವರ ಯಾವ್ಯಾವುದು ನಿಮಗೆ ಅಡ್ಜಸ್ಟ್ ಆಗುತ್ತೆ, ಸೆಟ್ ಆಗುತ್ತೆ ಅನ್ನೋದನ್ನ ಇಲ್ಲೇ ಏನು ಮೆನ್ಷನ್ ಮಾಡಿರ್ತಾರೆ, ಇಲ್ಲಿ ನೋಡ್ಕೋಬೋದು ನೀವು. ಸೊ ಅದ್ರ ಬೇಸ್ ಮೇಲೆ ನೀವು ತಗೋಬೋದು. ನಂದು ನಾರ್ಮಲ್ ಸ್ಕಿನ್ ಇದ್ದಿದ್ರಿಂದ ಆಬ್ವಿಯಸ್ಲಿ ನಾನು ವಾಟರ್ ಮೆಲನ್ ಇದನ್ನ ತಗೊಂಡೆ. ಇನ್ನು ಇದರಲ್ಲಿ ನೀವು ಏನು ಫೇಸ್ಗೆ ತುಂಬಾ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಆದಷ್ಟು ಕೆಮಿಕಲ್ಸ್ ಫ್ರೀ ಇರುವಂತಹ ಪ್ರಾಡಕ್ಟ್ಗಳನ್ನು ತಗೋಬೇಕಂತ ನಾನು ಹೇಳ್ತಾ ಇರ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಇದಿಷ್ಟು ಕೂಡ ಈ ಒಂದು ಫೇಸ್ ವಾಶಲ್ಲಿ ಇಲ್ಲ. ಅಂದರೆ ನಿಮ್ಮ ಸ್ಕಿನ್ಗೆ ಆದಷ್ಟು ಫ್ರೆಂಡ್ಲಿಯಾಗಿ ಇರುವಂತಹ ಪ್ರಾಡಕ್ಟ್ ಅಂತಂದರೆ ಈ ಒಂದು ಫೇಸ್ ವಾಶ್. ಸಲ್ಫೇಟ್ ಫ್ರೀ ಇದೆ, ಸೋಪ್ ಫ್ರೀ ಇದೆ, ಎಸೆನ್ಷಿಯಲ್ ಆಯಿಲ್ ಫ್ರೀ ಇದೆ, ಪ್ಯಾರಾಬಿನ್ ಫ್ರೀ ಇದೆ, ಸಿಲಿಕಾನ್ ಫ್ರೀ ಇದೆ, ಕ್ರೂಲಿಟಿ ಫ್ರೀ ಇದೆ. ಸೊ that ನಾನು ಅವಾಗ ಓಕೆ ಇದನ್ನು ಟ್ರೈ ಮಾಡ್ಬೋದು, ಇದರಲ್ಲಿ ಕೆಮಿಕಲ್ಸ್ ಏನು ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡುವಂಥ ಕೆಮಿಕಲ್ಸ್ ಇಲ್ಲ ಅಂತ. ಇನ್ಫ್ಯಾಕ್ಟ್ ಇದು ನಿಮಗೆ ಯಾವ ಥರ ಅಂತ ಅಂದರೆ ತೋರಿಸ್ತೀನಿ ಅದು ಯಾವ ರೀತಿನಲ್ಲಿ ಇದೆ ಅಂತ ಅಂದ್ಬಿಟ್ಟು. ಒಂದು ಸೆಕೆಂಡ್. ಜೆಲ್ ಏನಿರುತ್ತೆ ಆ ಒಂದು ಬೇಸಲ್ಲಿ ಇರುತ್ತೆ. ಸೊ ಈ ಥರ ಅಷ್ಟು ನಿಮಗೆ ಒಂಥರ ತುಂಬ ಮೈಲ್ಡ್ ಅಂತ ಅನಿಸುತ್ತೆ. ನನಗೆ ಇದು ತುಂಬಾ ಇಷ್ಟ ಅಂತ ಅನಿಸಿದ್ದು. ಸೊ ಇದನ್ನು ಯೂಸ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಹೇಗೆ ಅನಿಸಿದೆ ಗೊತ್ತಾ, ನನ್ನ ಸ್ಕಿನ್ ನಾನು ಜಸ್ಟ್ ಒಂದು ಸ್ಟಿಕ್ಕರ್ ಅಥವಾ ಒಂದು ಲಿಪ್ಸ್ಟಿಕ್ ಅಂದರೆ ಫೇಸ್ ವಾಶ್ ಮಾಡಿ ಜಸ್ಟ್ ಒಂದು ಸ್ಟಿಕ್ಕರ್ ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಸ್ಕಿನ್ ಒಂಥರ ಗ್ಲಾಸ್ ಅನ್ನೋ ರೀತಿನಲ್ಲಿ ನಿಮ್ಗೆ ಏನಾದ್ರೂ ನಿಮ್ಮ skin care ಪ್ರಾಡಕ್ಟ್ ಜೊತೆಗೆ ಒಂದು ಒಳ್ಳೆ ಫೇಸ್ ವಾಶ್ ಬೇಕು ಅಂತ ಸರ್ಚ್ ಮಾಡ್ತಾ ಇದ್ರೆ ಹೈಲಿ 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 ರೆಕಮೆಂಡ್ ಮಾಡ್ತೀನಿ. ಅಂದರೆ ನಿಮ್ಮ ಸ್ಕಿನ್ ಅಷ್ಟು ಚೆನ್ನಾಗಿ ಮಿಣ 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 ಅಂತ ಮಿಂಚುತ್ತಾ ಇರುತ್ತೆ. ಸೊ ಒಂಥರ ಗ್ಲಾಸ್, ನಿಮ್ಮ ಫೇಸ್ ನೋಡಿದ್ರೆ ಒಂಥರ ಗ್ಲಾಸ್ ನೋಡಿದ ರೀತಿನಲ್ಲಿ ಅನಿಸುತ್ತೆ. ಅಷ್ಟು ಇಷ್ಟ ಆಯಿತು ನನಗೆ. ಅದಕ್ಕೋಸ್ಕರನೇ ನಾನು ಇನ್ನೂ ಲೇಟ್ ಮಾಡೋದು ಬೇಡ, ಸೊ ಈ ಒಂದು ಫೇಸ್ ವಾಶ್ ಎಷ್ಟು ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ಸೊ ಇದನ್ನು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡು ನಾನು ಏನು ವಿಡಿಯೋ ಮಾಡಿದ್ದೆ. ಅದ್ಬಿಟ್ಟು ಯಾವುದೇ ಏನು ಇದು ಯಾವುದೇ ಸ್ಪಾನ್ಸರ್ ವಿಡಿಯೋ ಅಲ್ವೇ ಅಲ್ಲ, ಎಂತ ಇಲ್ಲ. ಸೊ ಒಂದು ಒಳ್ಳೆ ಪ್ರಾಡಕ್ಟ್ ಏನಾದರೂ ಸರ್ಚ್ ಮಾಡ್ತಾ ಇರ್ತೀರಾ, ಬೇಕು ಅಂತ ಅಂದ್ಕೊಳ್ತಾ ಇರ್ತೀರಾ ಅಲ್ವಾ, ಅಂಥವ್ರಿಗೆ ಖಂಡಿತವಾಗ್ಲೂ ವಿಡಿಯೋ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಇಂಟೆನ್ಷನಿಂದ ನಾನು ವಿಡಿಯೋನ ಮಾಡಿದ್ದು.
ಇವಾಗ ನಾನು ಫೇಸ್ ವಾಶ್ ಮಾಡ್ತಾ ಇದ್ದೀನಿ. ಬೆಳಕಿನ ಅಭಾವ ಸ್ವಲ್ಪ ಕಮ್ಮಿ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಒಂದು ಫೇಸ್ ವಾಶ್ ಇರ್ಬೋದು, ಯಾವುದೇ ಇರ್ಬೋದು, ಫೇಸ್ ವಾಶ್ ಮಾಡ್ಕೋಬೇಕಾದ್ರೆ ಸ್ಲೋಲಿ ನಿಧಾನಕ್ಕೆ ನೀವು ಫೇಸನ್ನು ಮಸಾಜ್ ಮಾಡಿಕೊಂಡು ಒಂದೆರಡರಿಂದ 3 ನಿಮಿಷ ನೀಟಾಗಿ ಮೂಗಿನ ಮೇಲೆ ಕಂಪ್ಲೀಟಾಗಿ ನಿಮ್ಮ ಹಣೆ ಮೇಲೆ ಎಲ್ಲ ನೀಟಾಗಿ ಮಸಾಜ್ ಮಾಡಬೇಕಾಗತ್ತೆ. ನಾನು ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ, ಹಾಗಾಗಿ ನಿಮಗೆ ಚಿಕ್ಕಿ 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 ಅಂತ ಅನ್ನಿಸ್ತಾ ಇರ್ಬೋದು. ಏನಕ್ಕಪ್ಪ ಅಂತ ಅಂದರೆ ಫೇಸ್ ವಾಶ್ ಮಾಡೋದು ಕೂಡ ಒಂದು ಬೆಸ್ಟ್ ಪ್ರೋಸೆಸ್. ಅಂದರೆ ನೀವು ಹೊರ್ಗಡೆಯಿಂದ ಹೋಗಿ ಬಂದಾಗ ಯಾವುದೇ ಮೇಕಪ್ ಮಾಡಿದರೆ ಅದೆಲ್ಲವೂ ಡರ್ಟ್ ಇರ್ಬೋದು, ಅದೆಲ್ಲವೂ ನೀಟಾಗಿ ಕ್ಲಿಯರ್ ಆಗೋದಕ್ಕೆ ಮತ್ತು ಅನ್ಕ್ಲೋಸ್ಡ್ ಪೋರ್ಸ್ ಏನಿರುತ್ತೆ ಅದು ಕ್ರಮೇಣ ಈ ಒಂದು ಫೇಸ್ ವಾಶನ್ನು ಉಪಯೋಗಿಸ್ತಾ ಬರೋದ್ರಿಂದ ಕಮ್ಮಿ ಆಗುತ್ತೆ ಅನ್ನೋದು ಕೂಡ ಇತ್ತು. ಸೊ ಟ್ರೈ ಮಾಡ್ಬೋದು oily skin, normal skin, combination skin ಅವರು.
ಸ್ಕಿನ್ ತುಂಬ ಸಾಫ್ಟ್ ಆಗುತ್ತೆ. ಸೊ ಈ ಒಂದು ಫೇಸ್ ವಾಶ್ ಮಾಡಿ ಅದಾದಮೇಲೆ ನೆಕ್ಸ್ಟು ಏನು ನಿಮ್ಮ skin care ಪ್ರಾಡಕ್ಟ್ ಇರುತ್ತೆ, ಅಂದರೆ ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗಿರುವಂತಹ ಪ್ರಾಡಕ್ಟ್ಗಳೇನಿರುತ್ತೆ ಅದನ್ನು ನೀಟಾಗಿ ಅಪ್ಲೈ ಮಾಡ್ಕೊಂಡ್ರಿ ಅಂತ ಅಂದರೆ ನಿಜವಾಗ್ಲೂ ವಿತಿನ್ 7 to 10 days ಒಳಗಡೆ ಪಳ ಪಳ ಅಂತ ಹೊಳೆಯೋ ಅಂತಹ ಫೇಸ್ ನಿಮ್ಮದಾಗಿರುತ್ತೆ. ಎಸ್, ಬರೀ ಪ್ರಾಡಕ್ಟ್ ಅಷ್ಟೇ ಅಂತಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ತಗೊಳ್ಳೋ ಆಹಾರ ಚೆನ್ನಾಗಿ ಇರಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಇವೆಲ್ಲವುಗಳ ಜೊತೆ skin care ಅನ್ನೋದು ಕೂಡ ಇರಬೇಕು. ಸೊ ಆವಾಗ ಇವೆಲ್ಲವೂ ಕೂಡ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡ್ತಾ ಹೋಗುತ್ತೆ. ನೀವೇನಾದ್ರೂ ಬೈ ಮಾಡ್ಬೇಕಂತಂದರೆ ಆರಾಮಾಗಿ ತೊಗೋಬೋದು. Watermelon super glow gel face wash ಇದು vitamin C and cucumber. Vitamin C ನಿಮಗೆ ಗೊತ್ತು, ಸ್ಕಿನ್ ಕಲರನ್ನು ಕೂಡ ಮೇಂಟೈನ್ ಮಾಡುತ್ತೆ, ಸ್ಕಿನ್ ಕಲರ್ ಕಾಂಪ್ಲೆಕ್ಷನ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಹಾಗೆ ಕುಕುಂಬರು ಅಷ್ಟೇ ಸ್ಕಿನ್ ಹೈಡ್ರೇಟ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಂಗ್ರೀಡಿಯೆಂಟ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಅಂತ ಅನ್ಸುತ್ತೆ. ಆ ವಾಟರ್ ಮೆಲನ್ ಅಂತ ಅಂದಿದ ತಕ್ಷಣ ಒಂದು ಲೈಟಾಗಿ ಸ್ಮೆಲ್ ಬರುತ್ತೆ ಅಲ್ವಾ, ಸೊ ಅದಂತೂ ನನಗೆ ವಾವ್ ಅಂತ ಅನ್ನಿಸ್ತು. ಎಸ್, ನೀವೇನಾದ್ರೂ ನಾರ್ಮಲ್ ಸ್ಕಿನ್ ಅಥವಾ ಆಯಿಲಿ ಸ್ಕಿನ್, ಕಾಂಬಿನೇಷನ್ ಸ್ಕಿನ್ ಇದ್ದಂಥವ್ರಾದರೆ ನೀವು ಈ ಒಂದು ಡಾಟ್ ಆ್ಯಂಡ್ ಕೀ ಅವರ ಈ ಒಂದು ಫೇಸ್ ವಾಶ್ನ ತೊಗೋಬೋದು. ಆ್ಯಂಡ್ ಆವಾಗಲೇ ತೋರಿಸ್ದ ಹಾಗೆ ನಿಮ್ದೇನಾದರೂ ನಾರ್ಮಲ್ ಅಥವಾ ಸಾರಿ ನಿಮ್ದೇನಾದರೂ ಡ್ರೈ ಸೆನ್ಸಿಟಿವ್ ಸ್ಕಿನ್ ಇತ್ತಂತ ಅಂದರೆ ಯಾವುದು ತೊಗೋಬೋದು ಅಂತ ಅಂದ್ಬಿಟ್ಟು ನೀವು ಅಲ್ಲೇ ಚೆಕ್ ಮಾಡಿಕೊಂಡು ನೋಡಿಕೊಂಡು ತೊಗೋಬೋದು. ಎಸ್, I hope ಇವತ್ತಿನ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. 100ಗೆ ಔಟ್ ಆಫ್ 100 ಈ ಒಂದು ಫೇಸ್ ವಾಶ್ಗೆ ನನ್ನ ಕಡೆಯಿಂದ ಮಾರ್ಕ್ಸ್ನ ಕೊಡ್ತೀನಿ, because ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗಿರೋದ್ರಿಂದ. Then ನೀವು ಕೂಡ ಅಷ್ಟೇ ಒಂದು ಟ್ರಯಲ್ ಪ್ಯಾಕ್ ಅಂತ ಅಂದ್ಬಿಟ್ಟು ತರಿಸಿ ನೋಡಿ, ನಿಮಗೆ ಅಡ್ಜಸ್ಟ್ ಆಯಿತು ಅಂತ ಅಂದರೆ so you can go for it ಅಂತ ಹೇಳ್ತಾ, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Lots of love. Bye bye.